ಸರ್, ಇವಾಗ ಸರ್ಜರಿ ಅಂದ ತಕ್ಷಣ ಸಾಮಾನ್ಯವಾಗಿ ಯಾವುದೇ ಒಬ್ಬ ವ್ಯಕ್ತಿಗೆ ಇದಕ್ಕೆ ನಾವು ಸರ್ಜರಿ ಮಾಡಿಸ್ಕೊಳ್ಬೇಕು ಅಂದ ತಕ್ಷಣ ಫಸ್ಟ್ ಅವರು ಹಿಂಜರಿತಾರೆ. ಮೆಡಿಸಿನ್ ಇಂದ ವಾಸಿ ಆಗಲ್ವಾ?
ಹೌದು, ನಿಜ.
ಸಾಮಾನ್ಯ ತೊಂದರೆಗಳು ಜನಗಳಿಗೆ ಗೊತ್ತಿದ್ರೂ ಕೂಡ ಎಲ್ಲೋ ಒಂದು ಕಡೆ ಇದಕ್ಕೆ ಇಷ್ಟು ಸಂಶೋಧನೆ ಆಗ್ತಾ ಇದೆ, ಮೆಡಿಸಿನ್ ಇಲ್ವಾ, ಸರ್ಜರಿ ಬೇಕೇ ಬೇಕಾ ಅಂತ ಅನ್ನೋದು ಫಸ್ಟ್ ಎಲ್ಲರೂ ಹೇಳುವಂಥ ಮಾತು. ಯಾಕೆ ಮನುಷ್ಯ ಇಷ್ಟು ಸರ್ಜರಿ ಅಂತಂದ್ರೆ ಹೆದರ್ಕೊಳ್ತಾರೆ, ಅದಕ್ಕೆ ಕಾರಣ ಏನು? ಇನ್ನು ಇವಾಗಿನ ಒಂದು ಟೆಕ್ನಾಲಜಿನಲ್ಲಿ ಇನ್ಫ್ಯಾಕ್ಟ್ ಪೇನ್ಲೆಸ್ ಸರ್ಜರೀಸ್ ಆಗಿರ್ಬೋದು, ಲೇಸರ್ ಟ್ರೀಟ್ಮೆಂಟ್ಸ್ ಆಗಿರ್ಬೋದು, ಯಾವುದೇ ಒಂದು ಹಿಂಜರಿಕೆ ಇಲ್ಲದೆ ನಿರಾಳವಾಗಿ patient can undergo surgeries and even side effects ಕೂಡ ಕಡಿಮೆ ಆಗಿರುತ್ತೆ ಮೆಡಿಸಿನ್ಸ್ಗಿಂತ.
ಹೌದು, ಹೌದು,
ಸೊ ಯಾವ ರೀತಿ ಇರುತ್ತೆ ಪೇಷಂಟ್ ಜೊತೆ ಡಿಸ್ಕಷನ್, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಹೌದು. ಅಲ್ಲ, ಭಯ ಅನ್ನೋದು ಜನರಲ್ಲಿ ಅಥವಾ ಪೇಷಂಟ್ಸಲ್ಲಿ ಸ್ವಾಭಾವಿಕವಾಗಿರೋಂಥ ಒಂದು ಎಮೋಷನ್ ಅಥವಾ ಗುಣ ಆಗಿರುತ್ತೆ.
ಗುಣ ಕರೆಕ್ಟ್, ಹಾಂ,
ಸೊ ಯಾವುದೇ ರೀತಿಯಾದ ಅವರ ಪರ್ಸ್ನಲ್ ಒಂದು ಇವೆಂಟ್ ಲೈಫಲ್ಲಿ ಸರ್ಜರಿ ಅನ್ನೋದು ಅವರಿಗೆ ಒಂದು ಪ್ರಮುಖವಾದ ಘಟ್ಟ. ನಮಗೆ ಡೈಲಿ ಮಾಡೋರಿಗೆ ಅದು ಒಂದು ಪ್ರೊಸೀಜರ್ ಆಗಿರಬಹುದು, ಬಟ್ ಕಾಮನ್ ಆಗಿರಬಹುದು.
ಕಾಮನ್ ಆಗಿ ಅನಿಸ್ಬಿಡುತ್ತೆ. ಹ್ಞೂ ಹ್ಞೂ
ಬಟ್ ಆ ಪೇಷಂಟ್ who is undergoing ಅಲ್ಲ ಸರ್ಜರಿ, ಆ ಸರ್ಜರಿ ಆ ಪೇಷಂಟ್ಗೆ ತುಂಬ ಮಹತ್ವಪೂರ್ಣ ಆಗಿರುತ್ತೆ.
ಹ್ಞೂ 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 ಕರೆಕ್ಟ್.
ಸೊ ಅವರು ಯಾವುದೇ ರೀತಿಯಾದ ಡೌಟ್ಗಳಿದ್ರು ಏನಾದರೂ ಇದ್ರೂ ಅವರ ಟ್ರೀಟಿಂಗ್ ಕನ್ಸಲ್ಟೆಂಟ್ ಡಾಕ್ಟರ್ ಜೊತೆ ಕೂತ್ಕೊಂಡು ಕೂಲಂಕುಷವಾಗಿ ಮಾತಾಡಿ ಅದ್ರ ಬಗ್ಗೆ ಸಂಪೂರ್ಣವಾದ ನಾಲೆಡ್ಜ್ ಅಥವಾ ಅರಿವನ್ನು ಮೂಡಿಸ್ಕೊಂಡು ಅದಾದ ನಂತರ ಇನ್ಫಾರ್ಮ್ಡ್ ಕನ್ಸೆಂಟ್ ಅಂದರೆ ತಮ್ಮ ಒಪ್ಪಿಗೆಯನ್ನು ಪಡ್ಕೊಂಡು ಅಥವಾ ಮನೆಯಲ್ಲೆಲ್ಲ ಡಿಸ್ಕಷನ್ ಮಾಡಿಕೊಂಡು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದ್ದರೆ ಅವರು ಸರ್ಜರಿಗೆ ಸ್ವಲ್ಪ ಹೆದರಿಕೆ ಅನ್ನೋದನ್ನ ನಾವು ರೆಡ್ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಒಪ್ಪಿಗೆ. ಕರೆಕ್ಟ್. ಹ್ಞೂ ಕರೆಕ್ಟ್. ಹಾಂ.
ಸೊ ನಾವು ಸಂಪೂರ್ಣವಾದ ಮಾಹಿತಿಯನ್ನು ಪೇಷಂಟಿಗೆ ತಲುಪಿಸ್ಲಿಲ್ಲ ಅಂದರೆ ಅವರಲ್ಲಿ ಸ್ವಲ್ಪ ಹೆದರಿಕೆ ಅಥವಾ ಹಿನ್ನಡೆಯುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕಂಡು ಬರುತ್ತೆ.
ಹ್ಞೂ
ಅದರಲ್ಲಿ ನಾವು ಕುತ್ಕೊಂಡು ಇಬ್ಬರು ಅಕ್ರಾಸ್ the table ಇಬ್ಬರು ಚೆನ್ನಾಗಿ ಮಾತಾಡಿ, ಸೊ ನಾವು what is the condition ಅಂದರೆ ಅವ್ರು ಯಾವ ಯಾವ ಸರ್ಜಿಕಲ್ ಕಂಡೀಷನಿಂದ ಬಳಲ್ತಾ ಇದ್ದಾರೆ, ಅದಕ್ಕೆ ಯಾವ್ಯಾವುದು ಸರ್ಜರಿ ಮಾಡ್ತಕ್ಕಂಥ ವಿಧಾನಗಳಿದೆ, ಸೊ ಮುಂಚೆ ಹೇಗೆ ಮಾಡ್ತಾಯಿದ್ರು, ಇವಾಗ ಹೇಗೆ ಮಾಡ್ತಾಯಿದ್ದೀವಿ, ಅಥವಾ ಅದಕ್ಕೆ ಬೇರೆ ಆಪ್ಷನ್ಸ್ ಏನಾದರೂ ಇದೆಯಾ.
ಹ್ಞೂ ಹ್ಞೂ ಹೌದು
ಸೊ ನಾವು ನಾನ್ ಸರ್ಜಿಕಲ್ ಮೆಥಡ್ಸ್ನ ಕೆಲವು ಈವನ್ ಸರ್ಜಿಕಲ್ ಪೇಷಂಟ್ಸಲ್ಲಿನೂ ಯೂಸ್ ಮಾಡ್ತೇವೆ, ಬಟ್ ಅದು ಟು ಸರ್ಟನ್ ಎಕ್ಸ್ಟೆಂಟ್.
ಹೌದು. ಹ್ಞೂ
ಸೊ ಅಲ್ಲಿಗೆ ನಮ್ಮ ನಾನ್ ಸರ್ಜಿಕಲ್ ಮೆಥಡ್ಸ್ ಏನಾದರೂ ಅಷ್ಟು ಫಲಿಸ್ತಾ ಇಲ್ಲ ಅಂತ ಹೇಳಿದರೆ ಸೊ ಸರ್ಜರಿ ಮಾಡಬೇಕಾಗತ್ತೆ. ಸೊ ನಾವು ಎರಡು ಥರ ಡಿವೈಡ್ ಮಾಡ್ಬೇಕು.
ಹ್ಞೂ ಹ್ಞೂ
ಈಗ ಕೆಲವು ಸರಿ ಎಮರ್ಜೆನ್ಸಿ ಸರ್ಜರೀಸ್ ಇರುತ್ತೆ, ಆವಾಗ we have to take a call.
ಹ್ಞೂ
Emergency surgery ಇದ್ದಾಗ ನಾವು ತುಂಬ ವಿಂಡೋ ಪೀರಿಯಡ್ ಅಥವಾ ತುಂಬ ಡಿಲೇ ಮಾಡಲಿಕ್ಕೆ ಅಥವಾ ತುಂಬ ಯೋಚನೆ ಮಾಡ್ಕೊಂಡು ನಿಲ್ಲಕ್ಕೆ ಆಗೋದಿಲ್ಲ.
okay. ಡಿಲೇ ಮಾಡಲಿಕ್ಕಾಗಲ್ಲ. ಹ್ಞೂ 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 ಹ್ಞೂ
ಅಂಥ ಟೈಮಲ್ಲಿ we have to be spot on.
ಹ್ಞೂ
So ಕೆಲವುದೆಲ್ಲ ಎಲೆಕ್ಟಿವ್ ಸರ್ಜರೀಸ್ ಇರುತ್ತೆ. ಎಲೆಕ್ಟಿವ್ ಸರ್ಜರೀಸಲ್ಲಿ ಪೇಷಂಟ್ ಕಡೆನೂ ತುಂಬ ಸಮಯ ಇರುತ್ತೆ, ನಮ್ಮ ಕಡೆನೂ ತುಂಬ ಸಮಯ ಇರುತ್ತೆ. ಇಬ್ಬರು ಕೂತ್ಕೊಂಡು ಚರ್ಚೆ ಮಾಡಿ ಅದು ಯಾವ ಸರ್ಜಿಕಲ್ ಕಂಡೀಷನ್ ಇದೆ, ಅದಕ್ಕೆ ಅವೈಲೇಬಲ್ ಆಪ್ಷನ್ಸ್ ಅಂದರೆ ಇರ್ತಕ್ಕಂಥ ಕರೆಂಟ್ ಇದರಲ್ಲಿ ಇರ್ತಕ್ಕಂಥ ಏನೇನು ವಿವಿಧವಾದಂಥ ಸರ್ಜರಿಗಳಿದೆ ಅದೆಲ್ಲನೂ ಡಿಸ್ಕಸ್ ಮಾಡಿ ಪೇಷಂಟ್ಗೆ ಯಾವ್ದು ಅನುಕೂಲ ಆಗುತ್ತೆ ಅಥವಾ ಪೇಷಂಟ್ಗೆ ಒಳ್ಳೆಯದಾಗೋ ರೀತಿಯಲ್ಲಿ ನಾವು ಏನು ಮಾಡ್ಬೋದು ಅಂತ ಕೂತ್ಕೊಂಡು, ಯಾವಾಗಲೂ ಇದು ಸರ್ಜರಿ ಅನ್ನೋದು ಬರೀ ಡಾಕ್ಟರ್ ಡಿಸೈಡ್ ಮಾಡೋದಿರೋದಿಲ್ಲ ಅಥವಾ ಬರೀ ಪೇಷಂಟ್ ಡಿಸೈಡ್ ಮಾಡೋದಿಲ್ಲ.
ಹ್ಞೂ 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 ಕರೆಕ್ಟ್. ಹೌದು. ಹ್ಞೂ ಹ್ಞೂ
ಇಬ್ಬರು ಯಾವುದ್ರಲ್ಲಿ ಎಕ್ಸ್ಪರ್ಟೀಸ್ ಇರ್ತಾರೆ ಅಥವಾ ಇಬ್ಬರು ಯಾವುದ್ರಲ್ಲಿ ಸ್ವಲ್ಪ ಒಂದು ಒಳ್ಳೆ ರಿಸಲ್ಟ್ಸ್ನ ಪಡ್ಕೋಬೋದು.
ಹ್ಮ್
ಅದನ್ನೆಲ್ಲ ಡಿಸ್ಕಸ್ ಮಾಡಿಕೊಂಡು ಒಂದು ಕನ್ಕ್ಲೂಷನ್ಗೆ, ಕಾಮನ್ ಕನ್ಸೆನ್ಸಸ್ಗೆ ಬಂದರೆ, so then surgeries will be successful most of the time.
ಹ್ಮ್ correct.
And even always surgeries ಯಾವಾಗಲೂ ಸಕ್ಸಸ್ಫುಲ್ ಇರುತ್ತೆ ಅಂತ ಹೇಳಲಿಕ್ಕೂ ಬರೋದಿಲ್ಲ. ಅದರದ್ದೇ ತನ್ನದೇ ಆದಂಥ
ಅಡ್ಡ ಪರಿಣಾಮಗಳು ಇದ್ದೇ ಇರುತ್ತೆ.
ಅಡ್ಡ ಪರಿಣಾಮಗಳು ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಅದ್ರ ಬಗ್ಗೆನೂ ಮುಂಚೆನೇ ಅವರಿಗೆಲ್ಲ ಡಿಸ್ಕಸ್ ಮಾಡಿ, ಸೊ ಈ ಪ್ರೊಸೀಜರ್ಗೆ ಇದು ಅಡ್ವಾಂಟೇಜ್ ಇದೆ, ಇದು ಡಿಸ್ಅಡ್ವಾಂಟೇಜ್ ಇದೆ, ಅಥವಾ ಈ ಪ್ರೊಸೀಜರ್ ಮಾಡಿದ್ರೆ ಇದಕ್ಕಿಂತ ಸುಪೀರಿಯರ್ ಇದೆ, ಈ ರೀತಿ ಎಲ್ಲ ತಿಳಿಸ್ಕೊಟ್ಟಾಗ ಪೇಷಂಟ್ಸ್ ಅವರ ನಿರ್ಧಾರವನ್ನು ಅವರು ತೆಗೆದುಕೊಳ್ಬಹುದು.
ಹ್ಮ್ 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 ಕರೆಕ್ಟ್.